ಅಂದರೆ ಈಗ ಕಾಸ್ಟ್ಯೂಮ್ಸ್ ಅಂದರೆ ಹುಡುಗರಿಗಿಂತ ಹೆಣ್ಮಕ್ಳಿಗೆ ಜಾಸ್ತಿ ತುಂಬಾ ಇಂಟ್ರೆಸ್ಟ್ ಅಲ್ವಾ? ಅದು ಶೋ ಇರ್ತೀವಿ ಅಂದರೆ ಯಾವ ಥರ ಔಟ್ಫಿಟ್ ಅಟೈರ್ ಎಲ್ಲ ಹಾಕ್ಬೇಕಂತ. ನಿಮ್ಮ ಶಾಪಿಂಗ್ ಲಿಸ್ಟ್ ಎಲ್ಲ ನಾವು ನೋಡಿದ್ದೀವಿ, ಕೇಳಿದ್ದೀವಿ.
ಹ್ಮ್.
ಸೊ ಹೇಳಿ, ಒನ್ ಒನ್ ಕಾಸ್ಟ್ಯೂಮ್ಗೆ ಎಷ್ಟೆಷ್ಟು ಖರ್ಚು ಮಾಡಿದ್ದೀರಾ ಅಂತ.
ಇಲ್ಲ, ಕಾಸ್ಟ್ಯೂಮ್ಸ್ ತುಂಬಾ ಕಾಸ್ಟ್ಲಿ ಇರ್ತಿತ್ತು. ಬಟ್ ಆದ್ರೆ ನನ್ನ ಡಿಸೈನರ್ಸ್ ಮಾಡಿ ಕೊಡ್ತಾ ಇದ್ರು. ಹಾಗಾಗಿ ಅದ್ರ ಏನು ನಾನೇನು ಪೇ ಮಾಡ್ತಾ ಇರಲಿಲ್ಲ. ಸೊ ಹಾಗಾಗಿ thanks to designers ಯಾರ್ಯಾರು ತುಂಬ, ನಾನು ಯಾವುದೇ ಡಿಸೈನ್ ಕೊಟ್ರು ಸಾಯ ಡಿಸೈನ್ ಸ್ಟುಡಿಯೋ ಅಂತ ಆ್ಯಂಡ್ ಫ್ಲಾಲೆಸ್ ಸ್ಟುಡಿಯೋ ಅಂತ ಇಬ್ಬರು ಡಿಸೈನರ್ಸ್ ನನಗೆ ಇದು ಡಿಸೈನ್ ಮಾಡಿದ್ದು ಈ ಶೋ ಅಲ್ಲಿ. ಸೊ ಇಬ್ಬರು ನಾನು ಲಾಸ್ಟ್ ಮೂಮೆಂಟಲ್ಲಿ ಎಷ್ಟೇ ದಿನ, ಮೂರು ದಿನ ಎರಡು ದಿನ ಇದ್ದಾಗ ಹೇಳಿದ್ರು ಔಟ್ಫಿಟ್ ರೆಡಿ ಮಾಡಿ ಕೊಡ್ತಾ ಇದ್ರು. ಹಾಗಾಗಿ ತುಂಬ. ಅದು ಬಿಟ್ಟರೆ ನಾನು ಓನ್ ಕಾಸ್ಟ್ಯೂಮ್ಸ್ ಕೆಲವೊಂದು ಹಾಕಿದ್ದೀನಿ. ಆ್ಯಂಡ್ ಓವರ್ ಆಲ್ ನನಗೆ ಇಲ್ಲಿ ರೆಡಿಯಾಗಿ ಕುತ್ಕೊಳ್ಳೋಕ್ಕೆ ಚೆನ್ನಾಗಿ ಆಪರ್ಚುನಿಟಿ ಇತ್ತು, ಆರಾಮಾಗಿ ರೆಡಿ ಆಗ್ಬೋದಿತ್ತು ಯಾವ ಥರ ಬೇಕೋ ಆ ಥರ.
ಹ್ಮ್.
ಹಾಗಾಗಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲ್ಸ್, ಒಂದಿನ ಜಡೆ ಹಾಕೊಳ್ಳೋದು, ಒಂದಿನ ಫ್ರೀ ಹೇರ್ಸು, ಎಲ್ಲ ಥರ ಕಾಸ್ಟ್ಯೂಮ್ಸ್. ಆ್ಯಂಡ್ ಆಲ್ಸೋ ಡಾನ್ಸಲ್ಲೂ ಕೂಡ ನನಗೆ belly dance costumes, belly dance ಇತ್ತು, ಆಮೇಲೆ ರೊಮ್ಯಾಂಟಿಕ್ ಡಾ ರೈನ್ ಡ್ಯಾನ್ಸ್ ಇತ್ತು. ಎಲ್ಲ ಥರದ್ದು ಡಾನ್ಸ್ಗಳು ನನಗೆ ಮಾಡೋಕ್ಕೆ ಸಿಕ್ತು. ಆ್ಯಂಡ್ ಕಾಸ್ಟ್ಯೂಮ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿತ್ತು. ಓವರ್ ಆಲ್ ಹಾಗೆ ತುಂಬ ಚೆನ್ನಾಗಿತ್ತು.
ಎಲ್ರಿಗೂ ಸರ್ಪ್ರೈಸ್ ಆಗಿದ್ದು ರೈನ್ ಡ್ಯಾನ್ಸು, ಅದರಲ್ಲೂ ರಕ್ಷಕ್ ಅವರು ನಿಮ್ಮ ಜೊತೆ ಆ ಥರ ಡ್ಯಾನ್ಸ್ ಮಾಡ್ತಾರೆ ಅಂತ ಯಾರೂ ಇಮ್ಯಾಜಿನು ಮಾಡಿರಲಿಲ್ಲ. ಸೊ ಅದಕ್ಕೆ ಪ್ರಿಪ್ರೇಷನ್ಸ್ ಹೆಂಗಿತ್ತು, ಎಷ್ಟು ಕಷ್ಟ ಆಯಿತು ಅಂತ?
ಫಸ್ಟ್ ಡೇ ನಾನು ಅದಕ್ಕೆ ಕೋಆಪ್ರೇಟೇ ಮಾಡಿಲ್ಲ. ನಾನಂದೆ ಹಿಂಗೆಲ್ಲ ನಾನು ಮಾಡೋದೇ ಇಲ್ಲ, ಒಳ್ಳೆ ಟಪಾಂಗುಚ್ಚಿ ಕೊಡಿ ಮಾಡ್ತೀನಿ, ನನಗೆ ಹಿಂಗೆ ಮುಟ್ಟೋದು ಹಿಂಗೆಲ್ಲ ಮಾಡೋದಿಲ್ಲ, ನಂಗೆ ಸತ್ಯೋಗ್ಲೂ ಆಗಲ್ಲ ಅಂತ. ಅದಾದಮೇಲೆ ಅಂದರೆ ನಾನು ಯಾಕೆ ಅದನ್ನು ಪ್ರೂವ್ ಮಾಡ್ಬೇಕಂತ ಹೇಳ್ತೀನಿ ಅಂದರೆ, ಕೆಮಿಸ್ಟ್ರಿ ರೌಂಡಲ್ಲಿ ಒಂದು ಡಾನ್ಸ್ ಕೊಟ್ಟರು ನಮಗೆ.
ಹ್ಮ್.
ಅಂದರೆ ಕೆಮಿಸ್ಟ್ರಿ ಅಂದರೆ ಏನು, ಐ ಕಾಂಟ್ಯಾಕ್ಟ್ ಇರಬೇಕು, ನಾವು ಅವ್ರನ್ನ ನೋಡಬೇಕು, ಅವ್ರು ನಮ್ಮನ್ನ ನೋಡಬೇಕು, ಅಷ್ಟೇ ಕೆಮಿಸ್ಟ್ರಿ ಇರಬೇಕು ಅಂತ. ಅದು ನಮಗೆ ಸುಂಟ್ರಗಾಳಿ ಸಾಂಗ್ ಕೊಟ್ಟಿದ್ರು. ಅದು ಇರೋ ತಪ್ಪಾಂಗುಚ್ಚಿ, ನಾವು ಇಬ್ಬರು ನೋಡ್ಕೊಂಡು ಆಡಕ್ ನೋಡ್ಕೊಂಡು ನೋಡ್ಕೊಂಡು ಡ್ಯಾನ್ಸ್ ಆಡೋಕ್ಕೆ ಆಗಲ್ಲ, ಯಾಕಂದರೆ ಆ ಫೋರ್ಸ್ ಇರುತ್ತೆ, ಆ ರಿದಮ್ ಇರುತ್ತೆ ಅಂತ ಹೇಳಿದ್ರೆ ನಾವು ಎದುರುಗಡೆ ಇರೋರ್ನೇ ನೋಡ್ಕೊಂಡು ಆಡಬೇಕು.
ಹ್ಮ್.
ಅದರಲ್ಲಿ ನನಗೆ ಬಂದಿದ್ದ ನೆಗೆಟಿವ್ ಏನಂತ ಹೇಳಿದ್ರೆ, ನಿಮ್ಮಿಬ್ಬರಲ್ಲಿ ಕೆಮಿಸ್ಟ್ರಿ ಇರಲಿಲ್ಲ ಅಂತ.
ಹ್ಮ್.
ಅದನ್ನು ನಾನು ಪ್ರೂವ್ ಮಾಡಲೇಬೇಕಿಲ್ಲ. ಒಂದು ಕಡೆ ಚಾನ್ಸ್ ಸಿಕ್ಕೇ ಸಿಗುತ್ತೆ. ಇದೇ ಒಂದು ಶೋನಲ್ಲಿ ಜಡ್ಜಸ್ ಹೇಳ್ತಾ ಇರ್ತಾರೆ, ತಿರ್ಗಾ ಸಕ್ಕದಾಗಿ ಮಾಡಿದೆ ಅಂತ. ಅವಾಗ ನಮ್ಮ ಬಾಸ್ ಹೇಳಿದ್ರು, ನಿಮ್ಮಿಬ್ಬರು ಕೆಮಿಸ್ಟ್ರಿ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿತ್ತು ಅಂದ್ಬಿಟ್ಟು ನಾನು ಕರೆದು ಹಿಂಗೆ ಮುತ್ಕೊಟ್ಬಿಟ್ಟು ಎಲ್ಲ ಹೇಳಿದ್ರು, ಸಕ್ಕದಾಗಿ ಮಾಡಿದೆ ನೀನು ಅಂತ.
ಹ್ಮ್ ಆ ಡಾನ್ಸ್ ಮಾಡಿಸ್ಬೇಕಾದ್ರೆ ನನಗಂತೂ ಕಣ್ಣಲ್ಲಿ ಕಣ್ಣಿಟ್ಟು ನೋಡು, ಕೆಮಿಸ್ಟ್ರಿ ಅಂತಂದ್ರೆ ಫಸ್ಟ್ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೇಕು, ಕಣ್ಣಲ್ಲಿ ಕಣ್ಣಿಟ್ಟು ನೋಡು ಅಂತ ಹೊಡಿತಾ ಇದ್ದೇನೆ ನಾನು. ಇವನು ಸ್ಟೇಜ್ ನೋಡ್ಕೊಂಡು ಹಿಂಗೆ.
ಅಂದರೆ ನಮಗೆ ಸಿಕ್ಕಿದ ಮಾಸ್ಟರ್ಸ್ ಅಷ್ಟು ಜನನೂ ಅಷ್ಟೇ ತುಂಬ ಚೆನ್ನಾಗಿ ಟ್ರೈನ್ ಮಾಡೋರು ನಮ್ಮ ಮಾಸ್ಟರ್ಸ್ ಎಲ್ಲರೂ. ಅಂದರೆ ಎಲ್ಲ ಯಂಗ್ಸ್ಟರ್ಸೇನೆ ನಮಗೆ ಸಿಕ್ಕಿದ್ದು. ಬ್ರೋ ಇದು ಮಾಡೋಕ್ಕಾಗಲ್ಲ, ಒಬ್ರು ಇದನ್ನು ಮಾಡಿ ಅಂದರೆ ನಾವೇ ಡಾನ್ಸಲ್ಲಿ ನಾನು ನನಗೆ ನಾನು ಹಾಕೊಂತಿದ್ದೆ, ಒಂದು ಫ್ಲಿಪ್ ಕೊಡಿ, ಏನೋ ಒಂದು ಚೇಂಜಸ್ ಇರಬೇಕು.
ಹ್ಮ್. ಹ್ಮ್.
ಅಂದರೆ ಬೇರೆಯವ್ರು ಮಾಡೋದಕ್ಕಿಂತ ರಕ್ಷಕಲ್ಲಿ ಏನೋ ಒಂದು ಡಿಫ್ರೆಂಟ್, ಅಂದರೆ ಅಲ್ಲಿ ಕೂತಿರೋ ಜಡ್ಜಸ್ ಏನಕ್ಕೆ ಏನು ಕೇಳ್ತಾರೆ ಅಂದರೆ ಒಂದು ಸ್ಟಂಟ್ ಆದರೂ ಮಾಡ್ಬೇಕು ರಕ್ಷಕರು, ಇಲ್ಲ ಏನೋ ಒಂದು ಅವ್ನ ಡಾನ್ಸಲ್ಲಿ ಏನೋ ಡಿಫ್ರೆಂಟಾಗಿ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ ಅಂತ.
ಹ್ಮ್.
ಅವಾಗ ನಾನೇ ಹೇಳ್ತಿದ್ದೆ ಮಾಸ್ಟರ್ಗೆ, ಮಾಸ್ಟರ್ ಇದನ್ನು ಇದು ಮಾಡೋಣ, ಇಲ್ಲೇನೋ ಒಂದು ಫ್ಲಿಪ್ ಮಾಡೋಣ, ಇಲ್ಲೇನೋ ಒಂದು ಸ್ಲೈಡ್ ಮಾಡೋಣ, ಏನೋ ಒಂದು ಫ್ಲೋರ್ ಮೂವ್ಮೆಂಟ್ ಮಾಡೋಣ ಅಂತ. ಆ ಒಂದು ಸಾಂಗಲ್ಲೂ ಅಷ್ಟೇ, ಅದೊಂದು ಅವ್ರಿಗೆ ಒಂದು ಫ್ಲಿಪ್ ಹೊಡೆದ್ಬಿಟ್ಟು ಕಿಸ್ ಕೊಟ್ಟು ಹಿಂಗೆ ಎಬ್ಬಿಸ್ತೀವಿ ಗೊತ್ತಾ, ಅದೊಂದು ಡಿಫ್ರೆಂಟ್ ಆಗಿತ್ತು.
ಹೌದು,
ಮತ್ತು ಆ ಡಾನ್ಸೇ ನಂಗೆ ಒಂಥರ ಸ್ಪೆಷಲ್ಲು. ಇಷ್ಟು ಸಖತ್ತಾಗಿ ರಕ್ಷಕ್ ರೊಮ್ಯಾಂಟಿಕ್ ಸಾಂಗ್ ಡ್ಯಾನ್ಸ್ ಮಾಡ್ತಾನ ಅಂತ ಎಲ್ರಿಗೂ ಒಂದು ಯಕ್ಷ ಪ್ರಶ್ನೆ ಆಗಿತ್ತು.
ಎಲ್ಲ ಕಲ್ತಿದ್ದೀರಾ ಮತ್ತೀಗ.
ಅವನು ಫ್ಲಿಪ್ಸ್ ಎಲ್ಲ ಮಾಡ್ಬೇಕಾರೆಲ್ಲ ಡ್ಯಾನ್ಸ್ ಕ್ಲಾಸ್ ಎಲ್ಲ ಬಿದ್ದಿದ್ದ. ಬಟ್ ಎಷ್ಟೊಂದೆಲ್ಲ ಏಟ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಮಾಡ್ತಾ ಇದ್ದ.
ಹ್ಮ್
ನಾನು ಯಾಕೆ ಇಷ್ಟು ಏನಾದ್ರು ಮಾಡ್ಕೊಂಡ್ಬಿಟ್ರೆ ಅಂತ ಅನ್ನಿಸ್ತಿತ್ತು. ಬಟ್ ಅದೇ ರೊಮ್ಯಾಂಟಿಕ್ ರೌಂಡಲ್ಲಿ ನಾನು ಎಷ್ಟು ಕಷ್ಟಪಟ್ಟು ಐ ಕಾಂಟ್ಯಾಕ್ಟ್ ಮಾಡಿಸ್ತಾ ಇದ್ದೆ. ಅದೇ ಮಹಾ ಮಹಾಸಂಗಮ ಆದಾಗ ಮಹಾನಟಿಯವ್ರ ಜೊತೆ ಹೇಳೋದೇ ಬೇಡ.
ಕಲ್ತ್ ನೋಡಿ ಅವ್ರಿಗೆ ಎಷ್ಟು ಜಲಸ್ ಆಗಿದೆ ಪಾಪ
ಹ್ಮ್ ಆಮೇಲೆ ಆಮೇಲೆ ಅನ್ಕೊಂಡೆ, ಅದೇ ಆಮೇಲೆ ಆಮೇಲೆ ಗೊತ್ತಾಯ್ತು, ಓಕೆ ನಾನೇ ಹೇಳ್ಕೊಟ್ಟಿದ್ದಲ್ವಾ ಇರ್ಲಿ ಅಂತ.
ಎಕ್ಸ್ಪೀರಿಯನ್ಸ್ ಅದು ಇವ್ರ ಜೊತೆ ಮಾಡಿ ಅಲ್ಲಿ ಎಕ್ಸ್ಪೀರಿಯನ್ಸ್
ಇರ್ಲಿ ಅಂತ. ಬಟ್ ಆದ್ರೂ ಅವತ್ತು ramola ಅವ್ರನ್ನೇ ತುಂಬಾ ಫೋಕಸ್ ಮಾಡಿ ನೋಡ್ತಾ ಇದ್ರು, ಜಲಸಿ ಅವ್ರಿಗೆ ಎಷ್ಟಾಗಿತ್ತು ಅಂತ.
ಹ್ಮ್ ಇಲ್ಲ ಇಲ್ಲಿ ಕೂತಿರೋ ಇನ್ನು ಒಂಬತ್ತು ಜನ ನನ್ನನ್ನೇ ನೋಡ್ತಿದ್ದಾರೆ.
ಇಲ್ಲ ಈ ಕಣ್ಣಲ್ಲಿ
ಏನು ಎಕ್ಸ್ಪ್ರೆಷನ್ಸ್, ನನಗೆ ಏನ್ ಎಕ್ಸ್ಪ್ರೆಷನ್ಸ್ ಕೊಡ್ಲಿ ಅಂತ ಗೊತ್ತಾಗ್ತಾ ಇಲ್ಲ.
ಸೊ ಪಾಪ ಅವ್ರಿಗೆ ಅಷ್ಟು ಜಲಸ್ ಮಾಡ್ಸಿದ್ ತಪ್ಪಲ್ವಾ?
ಇಲ್ಲ, ನನ್ನ ಕಣ್ಣಲ್ಲಿ ಅವ್ರ ಫೋಟೋ ಹೊಡೆದಿಕ್ಕೊಂಡಿದ್ದೀನಿ, ಅದು ಬಿಟ್ಟರೆ ಬೇರೆ ಯಾವ ಹುಡುಗಿರ ಮೇಲೆ ಹೋಗಲ್ಲ ಅಷ್ಟೆಲ್ಲ ಕಣ್ಣು.
ಅವ್ರ ಪೂಜಾನು ನೀವೇ ಅಂದ್ಕೊಂಡಿರ್ಬೇಕು ಪ್ರಾಬಬ್ಲಿ.
ಇಲ್ಲ, ನಾನ್ ಪೂಜಾ ಅಲ್ಲ, ಪೂಜಾ ಪೂಜಾನೆ.
ಪೂಜಾ ಪೂಜಾನೇ, ಹಂಗೆಲ್ಲ ಹೇಳೋಕ್ಕಾಗಲ್ಲ. ಇವ್ರು ಇವ್ರನ್ನೇ ಇವಾಗ ಅವ್ರನ್ನ ನೋಡಿದಾಗ ಫೀಲ್ ಮಾಡೋದು, ಇನ್ನೊಬ್ರು ನೋಡೋಕೆ ಫೀಲ್ ಮಾಡೋದು ಅದೇ ಸೇಮ್ ಆಗಿರುತ್ತೆ ಹಂಗೆ.
ಇಲ್ಲ, ಫೋಟೋ ಹೊಡೆದಿಟ್ಕೊಂಡಿದ್ದೀನಿ ಅಂದ್ರಲ್ಲ, ಪ್ರಾಬಬ್ಲಿ ಅವರೇ ಇರ್ತಾರೆ ಯಾವಾಗಲೂ ಸದಾ ಜೀವನ ಪೂರ್ತಿ.
ಅದೇ ನನ್ನ ಕಣ್ಣಲ್ಲಿ ಸದಾ. ಹಾಂ,
ನಿನ್ನಿಂದಲೇ ಸದಾ.
ವರಮಹಾಲಕ್ಷ್ಮಿ ಹಬ್ಬ ಬೇರೆ.
ಸೊ ಇಬ್ರು ಡೇಟ್ ಮಾಡ್ತಿದ್ದೀರಾ ಅಂತ ಒಂದಷ್ಟು ಕಡೆ ಕಾಲು ಎಳೆದ್ರು, ಹೊರಗಡೆ ಕೂಡ ಮೀಟಿಂಗ್ ಅಷ್ಟೇ,
ಮೀಟ್ ಮಾಡ್ತಾ ಇದ್ದೀವಿ, ಅದೇ ಡೈಲಿ ಮೀಟ್ ಮಾಡ್ತಾ ಇದ್ದೀವಿ.
ಅಲ್ಲ, ಶೋ ಇದ್ದಾಗ ಹೆಂಗಾಗ್ತಿದ್ವು ಅಂದ್ರೆ, one or two days shoot ಮಾಡ್ತೀವಿ, ಆದ್ರೆ ರಿಹರ್ಸಲ್ಸು ಮತ್ತೆ ಕಾಸ್ಟ್ಯೂಮ್ ಎಲ್ಲ ರೆಡಿ ಮಾಡ್ಕೋಬೇಕು.
ನೋ ಡೇಟಿಂಗ್ ಅಂತ.
ಹಾಗಾಗಿ ಎವ್ರಿ ಡೇ ಕಾಂಟ್ಯಾಕ್ಟ್ ಅಲ್ಲೇ ಇರ್ತಿದ್ದು, ಎವ್ರಿ ಡೇ ಮೀಟ್ ಮಾಡ್ತಾನೆ ಇದ್ವಿ. ಡ್ಯಾನ್ಸ್ ಕ್ಲಾಸಲ್ಲೋ ಇನ್ನೊಂದ್ ಕಡೆನೋ ಅಥವಾ ಊರಿಗೆಲ್ಲ ಹೋಗ್ತಾ ಇತ್ತು. ಅವಾಗ ವಿ ಟಿ ಶೂಟ್ ಎಲ್ಲ ಮಾಡಕ್ ನಮ್ಮ ಊರಿಗೆಲ್ಲ ಟ್ರಾವೆಲ್ ಮಾಡ್ಬೇಕಿತ್ತು. ಹಾಗಾಗಿ ಒಂದಲ್ಲ ಒಂದ್ ರೀತಿಲಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ದೇ ಇರ್ತಿದ್ವಿ. ಇವಾಗ ಸ್ವಲ್ಪ ಡಿಸ್ಟೆನ್ಸ್ ಆಗ್ತಾ ಹೋಗುತ್ತೆ. ನಾನು ಬೇರೆ ಕೆಲಸ ಮಾಡ್ತಾ ಇರ್ತೀನಿ, ಅವ್ರು ಅವ್ರದ್ದೇ ಕೆಲಸ ಮಾಡ್ತಾ ಇರ್ತಾರೆ.
ಹ್ಮ್
ಸೊ ಆ ಬಾಂಡಿಂಗ್ ಸ್ವಲ್ಪ ಮಿಸ್ ಆಗ್ಬೋದು ಅನ್ಸುತ್ತೆ. ಬಟ್ ಫ್ರೆಂಡ್ಶಿಪ್ ಇವಾಗ ನಾವು ಆರು ತಿಂಗಳು ತಿಳ್ಕೊಂಡಿದ್ದೀವಿ. ಅವ್ನ್ದು ಯಾವ ಯಾವುದೋ ಒಂದು ಆರು ನಿಮಿಷದ ವಿಡಿಯೋ ಎಲ್ಲ ನೋಡಿದ್ರೆ ಅವನು ಹೇಗಿದ್ದಾನೆ ಅನ್ನೋದು ಗೊತ್ತಾಗಲ್ಲ. ಬಟ್ ಆರು ತಿಂಗಳು ನೋಡಿದಾಗ ಎಲ್ಲ ಎಮೋಷನ್ಸು ನೋಡಿರ್ತೀವಿ.
ಹೌದು.
ಆ್ಯಂಡ್ ನನ್ನ ನನಗೇನು ಇಷ್ಟ ಇಷ್ಟ ಇಲ್ಲ ಅದು ಅವನಿಗೆ ಗೊತ್ತಾ ಗೊತ್ತಿರತ್ತೆ. ಹಾಗಾಗಿ ಆ ಒಂದು ಫ್ರೆಂಡ್ಶಿಪ್ ಹಾಗೇ ಇರತ್ತೆ ಯಾವಾಗಲೂ.
ಸೊ ನಾನು ನಿಮಗೋಸ್ಕರ ಒಂದು ಚಿಕ್ಕ game, who knows whom better ಅಂತ.
hmm ಹ್ಮ್
ಇವಾಗ ramola ಅವ್ರ ಬಗ್ಗೆ ರಕ್ಷಕ್ ನೋಡಿ ಟೆನ್ಷನ್ ಬೇರೆ ಆಗ್ತಿದ್ದಾರೆ. ಸೊ ರಕ್ಷಕ್ ಅವ್ರಿಗೆ ಎಷ್ಟು ಗೊತ್ತು ರಕ್ಷಕ್ ಅವ್ರ ಬಗ್ಗೆ, ramola ಅವ್ರಿಗೆ ಎಷ್ಟು ಗೊತ್ತು ಅಂತ ಶಾರ್ಟ್ ಆ್ಯಂಡ್ ಕ್ವಿಕ್ಕಾಗಿ ಮಾಡಿಬಿಡೋಣ. ಸೊ ಫಸ್ಟ್ ರಕ್ಷಕ್ ಅವರಿಂದ ಸ್ಟಾರ್ಟ್ ಮಾಡೋಣ, ಓಕೆನಾ?
ಹ್ಞೂ ಮಾಡಿ ತೊಂದರೆ ಇಲ್ಲ.
ಸೊ ನನ್ನ ಫಸ್ಟ್ ಕ್ವೆಶನ್ನು, ramola ಅವರ birthday month and date, year ಏನು ಬೇಡ, I can understand.
hmm
<laughs> So birthday month and date.
February twenty sixth.
Nice, one point.
Hmm
So ಅವ್ರ favourite hero?
ಹಾಂ, Rakshit Shetty.
Tourist destination ಅಂದರೆ ಡ್ರೀಮ್ ಡೆಸ್ಟಿನೇಷನ್ ಅಂತ ಇರುತ್ತಲ್ಲ, ಅದು ramola ಅವ್ರ favourite dream destination.
ಅದ್ ನಾನು ಎಲ್ಲೂ ಶೋದಲ್ಲಿ ಹೇಳಿರ್ಲಿಲ್ಲ, ಹಂಗಾಗಿ ಗೊತ್ತಿಲ್ಲ ಅವನಿಗೆ.
ಗೊ ಹೇಳಲಿಲ್ಲ. ಮಾಲ್ಡೀವ್ಸ್ ಇರ್ಬೇಕು.
ಅಲ್ಲಿ ಕೇಳಿರೋಂಥದ್ದು ಮಾತ್ರ ಗೊತ್ತು.
ಮಾಲ್ಡೀವ್ಸಾ? ಗೊತ್ತಿಲ್ಲ.
ಇಲ್ಲ, ಎನಿಥಿಂಗ್ ಗ್ರೀನರಿ ಇರೋ ಅಂತ ಪ್ಲೇಸಸ್.
ಜಾಗ.
ಹ್ಮ್.